ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲತಾ ಯತೀಶ್. Welcome back to my YouTube channel. Friends, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. Zee kannadaದಲ್ಲಿ ಪ್ರಸಾರ ಆಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಪ್ರತಿಯೊಂದು ಪಾತ್ರಗಳನ್ನು ಜನರು ಇಷ್ಟಪಟ್ಟಿದ್ದಾರೆ. ಈ ಧಾರಾವಾಹಿಯಲ್ಲಿ ಎಲ್ಲ ಪಾತ್ರವೂ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಇದರಲ್ಲಿ ಸೊಸೆ ವೀಣಾ ಪಾತ್ರವನ್ನು ಜನ ಮೆಚ್ಚಿಕೊಂಡಿದ್ದಾರೆ. ಮನೆಯ ಹಿರಿಯ ಮಗ, ಕಂಜೂಸ್ ಜುಗ್ಗ ಆಗಿರುವ ಸಂತೋಷ್ ಪತ್ನಿಯೇ ವೀಣಾ. ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಾ, ಯಾರು ಏನು ಕೇಳಿದರೂ ಅದನ್ನು ಅವರಿಗಾಗಿ ಮಾಡ್ತಾ, ಅತ್ತೆ ಮಾವನ ಸೇವೆಗೆ ಸದಾ ಸಿದ್ಧವಾಗಿರೋ ಸೊಸೆ ವೀಣಾ. ತನ್ನ ಗಂಡನಿಗೆ ಬುದ್ಧಿ ಹೇಳಿ ದೇವರಂತ ಅತ್ತೆ ಮಾವನ ವಿರುದ್ಧ ಮಾತನಾಡಿದ ಗಂಡನ ವಿರುದ್ಧವೇ ತಿರುಗಿಬಿದ್ದ ವೀಣಾ ಪಾತ್ರ ಪ್ರತಿಯೊಬ್ಬ ವೀಕ್ಷಕರಿಗೂ ಮೆಚ್ಚುಗೆಯಾಗಿದೆ. ವೀಣಾ ಪಾತ್ರಧಾರಿಯ ನಿಜವಾದ ಹೆಸರು ಲಕ್ಷ್ಮಿ ಹೆಗಡೆ. ಇವರು ಈಗಾಗಲೇ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಲಕ್ಷ್ಮಿ ಹೆಗಡೆ ಅವರ ಬಗ್ಗೆ ಹೇಳುವುದಾದರೆ, ಇವರು ಮೂಲತಃ ಶಿರಸಿಯವರು. ಡಿಗ್ರಿ ಶಿಕ್ಷಣ ಪಡೆದಿರುವ ಈ ನಟಿ ಹಲವಾರು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲೂ ಬಣ್ಣ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಇವರು ಮೂಲತಃ ಗಾಯಕಿಯೂ ಹೌದು. ಸರಸಮ್ಮನ ಸಮಾಧಿ, ಕುರುನಾಡು, ಜೊತೆಗಾತಿ, ಟ್ಯಾಬ್ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ಲಕ್ಷ್ಮಿ ಹೆಗಡೆ ನಟಿಸಿದ್ದಾರೆ. ಹಲವು ಸೀರಿಯಲ್ಗಳಲ್ಲೂ ನಟಿಸಿರುವ ಲಕ್ಷ್ಮಿ ಕೆಲವೊಂದು ಧಾರಾವಾಹಿಗಳಲ್ಲಿ ನೆಗೆಟಿವ್ ಶೇಡ್ಗಳಲ್ಲೂ ನಟಿಸಿದ್ದಾರೆ. ಆದರೆ ಲಕ್ಷ್ಮೀ ನಿವಾಸ ಧಾರಾವಾಹಿ ಇವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ತಂದುಕೊಟ್ಟಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ವೀಣಾ ಪಾತ್ರಕ್ಕೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿರುವ ವೀಕ್ಷಕರು, ಇವರ ಪಾತ್ರ ನೋಡಿದ್ರೆ ನಮ್ಮನೆ ಸದಸ್ಯೆಯನ್ನೇ ನೋಡ್ದಂಗಾಗುತ್ತೆ. ವೀಣಾ ಅವರ ಡೈಲಾಗ್ ಡೆಲಿವರಿ ಹಾಗೂ ಅವರ ಮಾತಾಡೋ ರೀತಿ, ಅವರ ಮಾತು ಕೇಳಿದ್ರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ ಎಂದು ಈ ಸೀರಿಯಲ್ನ ವೀಕ್ಷಕರು ವೀಣಾ ಅವರ ಪರ ಮಾತನಾಡಿದ್ದಾರೆ. ವೀಣಾ ಅವರದ್ದು ಅತ್ಯುತ್ತಮ ಕ್ಯಾರೆಕ್ಟರ್ ಎಂದು ಹೇಳಿರುವ ವೀಕ್ಷಕರು, ಅವರು ಅಭಿನಯಿಸುತ್ತಿರುವ ಅತ್ತಿಗೆ ಪಾತ್ರವನ್ನು ಸಿಂಹಾದ್ರಿಯ ಸಿಂಹದ ಅತ್ತಿಗೆಯ ಪಾತ್ರಕ್ಕೆ ಹೋಲಿಸಿ, ಇಂತಹ ಅತ್ತಿಗೆಯರು ಇದ್ರೆ ಯಾವ ಕುಟುಂಬದಲ್ಲೂ ಯಾವುದೇ ಸಮಸ್ಯೆ ಇರೋದಿಲ್ಲ ಎಂದಿದ್ದಾರೆ.